ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಏನು ಹೇಳ್ತೀನಂದರೆ, ಇಲ್ಲಿ ಮಳೆಗಾಲದಲ್ಲಿ ಏಡಿ ತುಂಬ ಸಿಗತ್ತೆ. ನನಗೆ ಏಡಿ ಅಂದರೆ ಇಷ್ಟ ಅಂತ ನಮ್ಮ ಮಾವ ಅವರು ಏಡಿ ಹಿಡಿದಿಟ್ಟಿದ್ದಾರೆ. ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟೆಲ್ಲ ಇದೆ ನೋಡಿ. ನೋಡಿ ಇನ್ನೂ ದೊಡ್ಡ ದೊಡ್ಡ ದೊಡ್ಡದಿದೆ ನೋಡಿ. ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ನೋಡಿ ಇದು. ನೋಡಿ ಇವತ್ತು ಏಡಿ ಹಿಡಿಕ್ ನಾವು. ಈ ಏಡಿ ಹೇಗೆ ಹಿಡಿತಾರಂತ ನಾ ಇವತ್ತು ನಿಮ್ಗೆ ತೋರಿಸ್ತೇನೆ ಬನ್ನಿ. ಹ್ಮ್ ಪಿಂಟು ಬಾ ಬಾ ಬಾ, ಏಡಿ ಹಿಡಿಯಕ್ ಹೋಗೋಣ. ಏಡಿ ಹಿಡಿಯಕ್ ಹೋಗ್ತಾ ಇದ್ದೇವೆ. ಮಳೆ ಬರ್ತಾ ಇದೆ ನೋಡಿ. ನೋಡಿ ಈಗ ಏನಾದ್ರು ಹೀಗೆ ಹೋಗ್ಬೇಕು ಬೆಟ್ಟದಿಂದ ಬಂದು ನೋಡಿ ಹೇಗೆ. ಬಾ ಬಾರಲ್ಲಿ. ಮಳೆ ತುಂಬಾ ಈ ಸೈಡ್. ಈ ಕಾಡಿಂದನೇ ಹೋಗ್ಬೇಕು. ಇಲ್ಲೋ ಒಂದ್ ಸ್ವಲ್ಪ ದೂರದಲ್ಲಿ ಹೊಳೆ ಇದೆ, ಅಲ್ಲೋಗಿ ಈಗ ಹಿಡಿಯೋದು ಏಡಿ. ತುಂಬಾ ದೂರ ನಡ್ಕೊಂಡು ಹೋಗ್ಬೇಕು. ಹೋಗ್ತಾ ಇದ್ದೇವೆ ಈಗ ನಾವು. ಇದು ಹಳ್ಳಿ ಅಲ್ವಾ, ಇಲ್ಲಿ ಫಿಶ್ ಮಾರ್ಕೆಟ್ ಏನಿಲ್ಲ, ಸಿಟಿಯಲ್ಲಿ ಹಾಗಿಲ್ಲ. ಮಾರ್ಕೆಟಿಗೆ ಹೋದ್ರು ತಂದ್ರು. ಇಲ್ಲಿ ಸಿಗುವಂತ ತುಂಬಾ ಏಡಿ ಮೀನು ಬಹಳ ಇಲ್ಲಿ. ಕುಂದ್ರ. ಏ ಮಳೆಯಲ್ಲಿ ನೆನಿಬೇಡ್ರೋ ಬಂದ್ರು. ನೋಡಿ ಕಾಡೆಲ್ಲ ಹೇಗಿದೆ, ಎಷ್ಟು ಸುಂದರವಾಗಿ. ಮಳೆ ತುಂಬಾ ಬರ್ತಾ ಇದೆ ನೋಡಿ, ಯಾವ ತರ ಇದೆ ನೋಡಿ.
ನೋಡಿ, ಒಳಗಿಂದ ಹೋಗ್ಬೇಕಾಗತ್ತೆ. ಈ ತರ ಕಾಡಿದೆ ಇಲ್ಲಿ. ಇಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ, ಬೇಸಿಗೆಗಾಲದಾಗ ಬಂದಾಗ ಇಲ್ಲಿ ಆರಾಮಾಗಿ ಓಡಾಡ್ಬೋದು. ಹೇಗಿದೆ ನೋಡಿ. ಅಲ್ಲಿ ನೋಡಿ, ನಾಯಿ ಹೇಗೆ ಕುಡಿತಿದೆ ನೋಡಿ ನೀರು. ಈ ಹೊಳೆಯಿಂದನೇ ಹೋಗ್ಬೇಕು. ಅಲ್ಲಿ ನೋಡಿ, ತುಂಬಾ ಮಳೆ ಬರ್ತಾ ಇದೆ ಇಲ್ಲಿ, ಎಲ್ಲ ಒದ್ದೆಗ್ಬಿಟ್ಟಿದೆ. ಅದ್ ನೋಡಿ ಹೇಗ್ ಹೋಗ್ತದೆ ನೋಡಿ, ನೀರಲ್ಲಿ ಈಜ್ಕೊಳ್ತಾ ಹೋಗ್ತಾ ಇದೆ ನೋಡಿ. ಇದು ನೋಡಿ, ಇದ್ರಿಂದನೇ ಹಿಡಿತಾರೆ ನೋಡಿ ಏಡಿ. ಇದ್ರೊಳಗೆ ಏನಿದೆ ಅಂದ್ರೆ ಮೀನಿದೆ. ಇದ್ರ ಇಲ್ಲಿ ಕೆಳಗಿಟ್ರೆ ಫುಲ್ ಏಡಿ ಬಂದ್ಕೊಂಡು ಹಿಡ್ಕೊಳ್ತವೆ ಇದಕ್ಕೆ. ಹೀಗಿಟ್ರೆ ಇದು ಹಿಡಿಲಿಕ್ಕೆ ಒಂದ್ ತಾಸು ಹೋಗ್ಬೋದು. ಇಲ್ಲೆಲ್ಲ ಫುಲ್ ಅನ್ಕೊಂಡು ಏಡಿ ಬಂದ್ಕೊಂಡು ಹಿಡ್ಕೊಳ್ತವೆ. ಆಮೇಲೆ ನಾವು ಬಂದ್ಕೊಳ್ಳೆ ನಾವು ಹಿಡಿಯೋದು. ಆಯ್ತು, ಈಗ ಇಟ್ಟಾಯ್ತು. ಈಗ ನಾವು ಮನೆ ಹೋಗ್ತೇವೆ. ಒಂದ್ ತಾಸ್ ಮೇಲೆ ಆದ್ಮೇಲೆ ಬರ್ತೇವೆ. ಆವಾಗ ನೋಡಿ ಇದಕ್ಕೆ ಎಷ್ಟು ಏಡಿ ಬಂದು ಹಿಡ್ಕೊಳ್ತಾವಂತ ನೋಡಿ. ಈಗ ಅದ್ ಹೆಂಗ್ ನೋಡಿ, ಇಷ್ಟೆಲ್ಲ ಕಲ್ಲಿಡ್ಬೇಕು ನೋಡಿ. ಈಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಮಳೆ ಎಷ್ಟು ದೊಡ್ಡದಾಗಿದೆ ನೋಡಿ ಕಲ್ಲು. ಹೋಗ್ತಾ ಇದ್ದೇವೆ ಮನೆಗೆ, ವಾಪಸ್ ಹೋಗ್ತಾ ಇದ್ದೇವೆ.
ಫುಲ್ ಕಾಡು. ಈಗ ಹೋಗ್ತಾ ಇದೀವಿ ಮನೆಗೆ. ಏನಕ್ಕಿಲ್ಲ, ಬರೋ ಬಾ. ಓಯ್ ನೋಡಿ ಹೇಗಿದೆ ನೋಡಿ ಕಾಡು. ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಬಹಳ ಸುಸ್ತಾಯ್ತು, ಅಂತೂ ಇಂತೂ ಬಂದ್ಬಿಟ್ಟಿದ್ವಿ. ಅಲ್ಲಿ ನೋಡಿ ಜುಮುನ್ಕಾಗಿದೆ ನೋಡಿ, ಎಷ್ಟು ಎಷ್ಟೊಂದಾಗಿದೆ. ಆಮೇಲೆ ಗದ್ದೆ ಎಲ್ಲ ತೋರಿಸ್ತೀನಿ. ಈಗ ಸುಸ್ತಾಯ್ತು, ಮನೆ ಹೋಗಿ ಕೂತ್ಕೊಳ್ತೇನೆ. ನಾವು ಒಂದ್ ಗಂಟೆ ಬಿಟ್ಕೊ ಬಂದಿದ್ದೇವೆ. ನಾವು ಅವಾಗ ಮೀನು ಇಟ್ಟಿದ್ನಲ್ಲ, ಅದಕ್ಕೆ ಏಡಿ ಬಂದಿದ್ದಾವೋ ಇಲ್ಲೋ ನೋಡೋಣ ಬನ್ನಿ. ನೋಡಿ ಎಷ್ಟೊಂದು ಬಂದಿದ್ದಾವೆ ನೋಡಿ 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 ಎಷ್ಟೊಂದು ಬಂದಿದ್ದಾವೆ ನೋಡಿ. ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ ನೋಡಿ. ಈಗ ನಾವು ಏಡಿ ಹಿಡ್ಕೊಂಡು ಮನೆಗೆ ಹೋಗ್ತಾ ಇದ್ದೇವೆ. ಪ್ಲೀಸ್ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಸಂಜು ಕಿಶೋರ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.